K.L.E chairman Mahantesh Kavatagimath ಆಗ್ಬೇಕು ಈ ಸಲ. ಕೋರೆಯವ್ರು ಬಿಟ್ಟು ಕೊಡ್ಬೇಕು. 78 ವಯಸ್ಸಾಯ್ತು. ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಎಲ್ಲರೂ ಬಿಟ್ಟು ಕೊಟ್ಟಾರ, ಯಾರು ಹೇಳಿ ಹೆಸರಿಲ್ದಿಂದ ಹೋಗಿದಾರ. ನೀವೇನಾದ್ರು ಮತ್ತೆ ದೀಪ್ತಿ ಕೋರೆ ಕೈಯಲ್ಲಿ ಕೊಟ್ರೆ ಅಂದ್ರೆ ಯಾರೂ ಒಪ್ಪಂಗೇನಿಲ್ಲ. ಅನಿಲ್ ಪಟೇಲ್ ಮೊದಲು ಒಪ್ಪಂಗಿಲ್ಲ, ನಿರ್ದೇಶಕರು ಒಪ್ಪಂಗಿಲ್ಲ, ಸ್ವಾಮಿಗಳು ಒಪ್ಪಂಗಿಲ್ಲ, ಯಾರೂ ಒಪ್ಪಂಗಿಲ್ಲ. ಅದಕ್ಕೆ ನಿಮ್ಮ ಗಾಳಿಪಟ ಸೂತ್ರ ಮಹಂತೇಶ್ ಕವಟಗಿಮಠ ಕೈಯಾಗ ಕೊಡ್ಬೇಕು. ಯಾಕಂದ್ರೆ ಅನುಭವ ಐತೆ ಅವರಿಗೆ, ಮತ್ತು ನಿಮ್ಮ ಗರ್ಡ್ಯಾಗ ತಯಾರಾಗಿದ್ದಾರೆ ಅವರು. ಅದು ಮಹತ್ವ ಅಂತಂದ್ರೆ 25 ವರ್ಷ ಆಯ್ತು ಅಲ್ಲೇ ಇದಾರಲ್ಲ, KLE ಅಲ್ಲೇ ಇದಾರೆ. ಒಳ ತಂತ್ರಗಾರಿಕೆ ಎಲ್ಲ ಗೊತ್ತೈತಿ. ಮತ್ತು KLE ಪ್ರಮುಖ ಏನು ನಿರ್ಧಾರ ತೆಗೆದುಕೊಳ್ಳುವಾಗ ಕವಟಗಿಮಠ ಇದ್ರು. ನಂತರ ಸರ್ಕಾರದಲ್ಲಿ ಮುಖ್ಯ ಸಚೇತಕಿದ್ರು, MLC ಇದ್ರು, ಮತ್ತು ಜಾನ, ಮತ್ತು ಎಲ್ಲರನ್ನ ತೆಗೆದುಕೊಂಡು ಅಂತ ಹೋಗುವಂಥ ಒಂದು ಚಾಣಾಕ್ಷ ಬುದ್ಧಿ ಇದೆ. ನಿಮ್ಗತ್ಲೆ ಸಿಡುಕ್ ಮಿಡುಕಿಲ್ಲ. ಕೋರೆ ಅವ್ರು ಬಿಟ್ಟು ಕೊಡ್ಬೇಕು ಈ ಸಲ. ಬಿಟ್ಟು ಕೊಡ್ತಾನೆ ಸುದ್ದಿನೂ ಇದೆ. ಯಾಕಂದ್ರೆ 2-3 ಸಲ ಕೋರೆ ಅವರು ಒಂದು ಭಾಷಣದಲ್ಲಿ ಅಂದಾರ, ಮುಂದೆ ಕೂತಂತ ಕವಟಗಿಮಠ ನೋಡ್ರಿ ನಮ್ಮದು ಮುಂದಿನ ಚೇರ್ಮನ್ ಇವ್ರ ಅಂತ ಅವರ ಅಂದಾರ, ಕೋರೆ ಅವ್ರ ಅಂದಾರ. ಬಿಟ್ಟು ಕೊಡ್ರಿ. ಮತ್ತೆ ಹಿಂದಿನ ಇತಿಹಾಸ ನಿಮಗೆಲ್ಲ ಸ್ವಲ್ಪ ನಾವು ಹೇಳ್ಕೋಬೇಕಾಗ್ತೈತಿ. ಯಾಕಂದ್ರೆ ಮಲ್ಲಯ್ಯ ಕವಟಗಿಮಠ, ಮಹಂತೇಶ್ ಅವರ ತಂದೆ, ಅವರು ಚಿದಾನಂದ ಕೋರೆ ಅವ್ರನ್ನ ಬೆಳೆಸಿರು. ಚಿದಾನಂದ ಕೋರೆ ಅವರು ಧನವಂತ, ಆದ್ರೆ ಮಲ್ಲಯ್ಯ ಅವರು ಬುದ್ಧಿವಂತ, ಬಹಳ ಬುದ್ಧಿವಂತರು. ಅವ್ರು ಚೇರ್ಮನ್ ಸಹಿತ ಮಾಡಿದ್ರು ಇವ್ರನ್ನ. ಮತ್ತು ಎಲ್ಲ ತಂತ್ರಗಾರಿಕೆ ಅವ್ರಿಗೆ ಗೊತ್ತಿತ್ತು. ಒಂದೇ ಕಲ್ಲಿನಾಗ ಎಲ್ಲ 2 ಹಕ್ಕಿ ಹೊಡೆದ್ರ ಮಲ್ಲಯ್ಯ ಅವರು 3-3 ಹಕ್ಕಿ ಹೊಡಿತಿದ್ರು. ಹೆಂಗೆ ಬಾ ಅಂತಂದ್ರೆ, ಚಿಕ್ಕೋಡಿ ಗ್ರಾಮೀಣ ಭಾಗಕ್ಕೆ ಒಂದು ಕಾಲೇಜ್ ಮಾಡಬೇಕು ಅಂತೇಳಿ ತೆಗ್ಗಿನ ಮನೆ ಕಡೆ ಹೋದ್ರು ಹುಬ್ಳ್ಯಾಗ. ಅಲ್ಲಿ ಅವ್ರಂದ್ರು 2 ಲಕ್ಷ ರೂಪಾಯಿ ಕೊಡಂದ್ರು. ಆಯ್ತು ರೀ ಕೊಡ್ತೀವಿ ಅಂದರು. ಮಲ್ಲಯ್ಯ ಅವರು 1 ಲಕ್ಷ ಕೊಟ್ಟರು. ನಂತರ ಚಿದಾನಂದ ಕೋರೆ ಅವ್ರು ಒಂದು ಕೊಟ್ಟರು. ಅವ್ ಇವ್ರೇನು ತಲೆ ಓಡಿಸ್ರಂದ್ರ, ಇಲ್ಲಿನ ಆ ಹೆಸರು ಬಸವಪ್ರಭು ಆಗ್ಬೇಕು ಅಂತಂದ್ರು. ಅದು ಚಿದಾನಂದ ಅವರು ಹೌದು ಅಂತಂದ್ರ. ನಂತರ 500 ರೂಪಾಯಿದು ಮೆಂಬರ್ಶಿಪ್ದ ರಿಸಿಟ್ ಬುಕ್ ಕೊಡಂದ್ರು 1 ಲಕ್ಷದ. ಇವ್ರು 1 ಲಕ್ಷ, ಅವ್ರು 1 ಲಕ್ಷದ ರಿಸಿಟ್ ಬುಕ್ ತೊಗೊಂಬಂದ್ರ. ಹೆಸರು ಆತ. ಮತ್ತು ಮೆಂಬರ್ಶಿಪ್ ಮಾಡಿರು ಇವರ. ಮತ್ತು ಮೆಂಬರ್ಶಿಪ್ ಮಾಡಿ ಇದೇ ಹೆಸರ ಮೇಲೆ ಆರಿಸಿರು ಬಂದ್ರು ಅವರು. ಮಲ್ಯ ಅವರು ಸ್ವಾಮಿಗಳದ ಮೆಂಬರ್ಶಿಪ್ ಮಾಡಿರು. ಚಿದಾನಂದ ಕೋರೆ ಅವರು ತಮ್ಮ ತಮ್ಮ ಬೇಕಾದಂಥ ಲಿಂಗಾಯತನ ಮಾಡಿದರು. ನಂತರ ಮಲ್ಲಯ್ಯವ್ರನ್ನ ಸ್ಮರಿಸಬೇಕು. ಯಾಕಂದ್ರೆ ಚಿದಾನಂದ ಕೋರೆ ಅವ್ರು ಮುಂದೆ ಬರ್ಬೇಕಂದ್ರೆ ಚೇರ್ಮನ್ ಆಗ್ಬೇಕು ಇವರ ಕಾರಣ. ಮತ್ತೀಗ ಮಹಂತೇಶ್ ಅವರಿಗೆ ಬಿಟ್ಟು ಕೊಡ್ಬೇಕು. ಯಾಕಂದ್ರ ಪರಂಪರೆ ಉಳಿಸ್ಕೋಬೇಕಲ್ಲ, ಮತ್ತು ಆಶೀರ್ವಾದ ಅವ್ರು ಭಾಳ ಉಪಕಾರ ಇದೆ. ಉಪಕಾರ ಸ್ಮರಣೆ ಕೋರಿಯವ್ರು ಮಾಡಬೇಕು. ಈ ಹಿಂದೆ ಇತಿಹಾಸ ತಮಗೆ ಗೊತ್ತಿದೆ. ತೆಗಿನ ಮನೆ KLE ಆಯ್ ಹೋದರು. ನಂತರ ಜೀರಿಗೆ ವಂಶಸ್ಥರು ಅವರು ಯಾರು ಇಲ್ಲ, ಇಲ್ಲ ಇಲ್ಲ. ನನ್ನ PB ಪಾಟೀಲ್ರವರು ಅವರು ಇಲ್ಲ. ಇವೆಲ್ಲ KLEಗೆ ಕೊಡುಗೆ ಕೊಟ್ಟವ್ರು ಅವರು, ದಾನಿಗಳು, ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದವರು. ನಂತರ ಅರಟಾಳ್ ರುದ್ರಗೌಡರು ಇಲ್ಲ, ಅವ್ರ ಕುಟುಂಬಸ್ಥರು ಇಲ್ಲ, ವಂಶಸ್ಥರು ಇಲ್ಲ. AK Kotashetty ಅವರು ಕೂಡ ಬೆಳವಣಿಗೆ ಕಾರಣ. ನಂತರ ಅರಟಾಳ್ ರುದ್ರಗೌಡರು ಅವರು ಇಲ್ಲ, ಒಂಟಮೂರಿ ದೇಸಾಯಿ ಅವರು ಇಲ್ಲ, ಬಿದ್ರಿ ಕುಟುಂಬ ಅವರು ಇಲ್ಲ. ಅತ್ಯಂತ ಮಹತ್ವದ ಅಂತಂದ್ರೆ ಈಗ ಬಂದು ಮೇನ್ ವಿಷಯಕ್ಕೆ ಚಿದಾನಂದ ಕೋರೆ ಅವ್ರ ಮಕ್ಕಳು ಇಲ್ಲ. ಚಂದ್ ಕೋರೆ ಯಾರಂದ್ರೆ ಪ್ರಭಾಕರ್ ಕೋರೆ ಅಣ್ಣ. ಅನ್ನೇನೋ ಹಠಾತ್ ನಿಧನ ಆದ ನಂತರ ಯಾರೋ ಇರಲಿಲ್ಲ, ಅಂದ್ರೆ ದೊಡ್ಡವ್ರು ಯಾರೂ ಇರಲಿಲ್ಲ. ಸುರೇಶ್ ಅವ್ರು ಸಣ್ಣವ್ರಿದ್ರು. ಏನೋ ಇವ್ರನ್ನ ನಡ್ಸಾಕಂತ ಕೊಟ್ಟರು. ಇವ್ರು ನಡ್ಸ್ಕೊತ ಬಂದು ಚೆನ್ನಾಗಿ ನಡ್ಸ್ಕೊಂಡ್ ಬಂದರು. ಈಗ ಚಿದಾನಂದ ಕೋರೆ ಮಕ್ಕಳೂ ಇಲ್ಲ. ಇದು ಇತಿಹಾಸ ಇದೆ. ಹಂಗಾದ್ರೆ ಮತ್ತೆ ಇತಿಹಾಸ ಓದಿದಾಗ ನಿಮ್ಮ ಮಕ್ಕಳು ಇರಬಾರ್ದು, ಹಂಗಿದೆ. ಯಾಕೆ ಕೌಟಿ ಮಾಡಿಕೊಡ್ಬೇಕಂದ್ರೆ ಇನ್ನೂ 20-25 ವರ್ಷ ವಯಸ್ಸಿದೆ, ಇನ್ನೂ ಆಳ್ಬೇಕಂತ ಒಂದು ಹುಮ್ಮಸ್ಸಿದೆ, ಮತ್ತು KLE ಬೆಳೆಸುವಂಥ ಒಂದು ತಾಕತ್ತೂ ಇದೆ. ಯಾಕಂದ್ರೆ ನಿಮ್ಮ ಗರಡಿ ಮನೆಗೆ ತಯಾರಾದವ್ರು ಅವರು. ಮತ್ತು ಮಹಾಂತೇಶ್ ಕವಟಗಿಮಠ ಭಾಳ ಜಾನ್ರು ಅವರು ಆ್ಯಕ್ಚುಲಿ ಹೇಳೋದಂದ್ರೆ. ನಾವು ಆಗಾಗ ಅವ್ರ ಹೆಸರು ತೆಗಿತಿರ್ತೇವೆ, ಒಮ್ಮೆ ಹಂಗೆ ತೆಗಿತೇವೆ, ಒಮ್ಮೆ ಹಿಂಗೆ ತೆಗಿತೇವೆ. ಆದ್ರೆ ಮಹಾಂತೇಶ ಕವಟಗಿಮಠ ಏನಾರ ಅವ್ರು ಎಲ್ಲರೂ ಸಂಭಾಳಿಸ್ಕೊಂಡು ಹೋಗ್ತಾರೆ. ಮತ್ತು ಹರ ಚರ ಮೂರ್ತಿಗಳ ಆಶೀರ್ವಾದ ಇದೆ, ಮತ್ತು ಮಹಾಂತ ಜನವ್ರ ಆಶೀರ್ವಾದ ಇದೆ. ಅದಕ್ಕೆ ಮಹಾಂತೇಶ್ ಅಂತ ಹೆಸರಿಟ್ಟಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್. ಪ್ಲಸ್ ಭಾಳ ಅದಾವ ಅವ್ರಿಗೆ. ಮಹಾಂತೇಶ್ ಕವಟಗಿಮಠಗೆ ಭಾಳ ಪ್ಲಸ್ ಪಾಯಿಂಟ್ ಇದಾವ. ಮತ್ತು ಕೋರೆಯವರು ಈಗ ಇರ್ತಾ ಕಣ್ಣು ಕಾಣುವಂತಾಗನ ನೀವು ಅವ್ರ ಕೈ ಕೊಟ್ಬಿಡೋ ವಾಯಸ್ ಪಟ್ಲೆ ಹಂಗೆ ಆ ಹ್ಞೂ ಅನ್ಕೋತ ಕೂತಾರಲ್ಲ, ಈಗ ಅವರು ಬಿಟ್ಟು ಕೊಡ್ಬೇಕು. ಯಾರಾದ್ರೂ ಅವ್ರದ್ದು ಗೌಡ್ರು ಕೊಡ್ರಲ್ಲ, ಎಲ್ಲ ನಿಮಗೆ ಬೇಕು. ಹಂಗೆ 75 ಮಾಡ ಅವ್ರು ಸ್ವಲ್ಪ ಧೈರ್ಯ ತೋರಿಸ್ಬೇಕು, ಕೊಡ್ಬೇಕು ಬೇರೆ ಅವ್ರಿಗೆ. ಬಟ್ ಮಹಾಂತೇಶ್ ಕವಟಗಿಮಠ ಮುಂದಿನ ಚೇರ್ಮನ್ KLE ಆಗ್ಬೇಕು ಅನ್ನೋದು ಎಲ್ಲರದು ಇದೆ. ಇಡೀ ರಾಜ್ಯ ತುಂಬ ಏನು ಸ್ವಾಮಿಗಳದ ಅವ್ರದ್ದು ಇದೆ, ಮಹಾಂತಪ್ಪನ ಆಶೀರ್ವಾದ ಇದೆ, ಅನುಭವ ಇದೆ, ಮುಖ್ಯ ಸಚೇತಕರಾಗಿದ್ದಾರೆ. ನಿಮ್ಮ ಗರಡಿ ಮನೆಗೆ ಯಾರಾದರು KLE ಪ್ರಮುಖ ನಿರ್ಣಯ ಕೈಕೊಳ್ಳಕ ಇವರು ಕೂಡ ಇರ್ತಿದ್ರು, ನಿಮ್ಮ ಜೊತೆಗಾರರು, ನಿಮಗೆ ಮೋಸ ಮಾಡಿಲ್ಲ. ನಿಮಗೂ ಕೂಡ ಕೆಲವೊಮ್ಮೆ ಮಾರ್ಗದರ್ಶನ ಮಾಡುವಂಥ ಒಂದು ತಾಕತ್ತನ್ನು ಅವ್ರು ಬೆಳೆಸ್ಕೊಂಡಾರ. ಮತ್ತು ಎಲ್ಲೆಲ್ಲಿ ಏನೇನ ಹೆಂಗೆಂಗ ಯಾರ್ಯಾರ ಯಾವ್ಯಾವ ತಂತ್ರಗಾರಿಕೆ ನಡೆಸಂತ ಅವ್ರಿಗೂ ಗೊತ್ತೈತಿ. ಯಾಕೆ ಗರಡಿ ಮನೆ ನಿಮ್ದ, ತಾಲೀಮ್ ಮನೆ ನಿಮ್ದ, ನಿಮ್ಮ ತಾಲೀಮ್ದಲ್ಲಿ ಪೈಲ್ವಾನ್ ತಯಾರಾಗಿದಾನ.
ಮತ್ತು ಇದೆಲ್ಲ ಬಿಟ್ಟು ಮತ್ತೆ ದೀಪ್ತಿ ಕೋರೆ ಕೊಟ್ಟಂದ್ರೆ ಮತ್ತೆ ಯಾರೂ ಒಪ್ಪಾಗನೇ ಇಲ್ಲ. ಅಲ್ಲಿ ಪಠ್ಯದಷ್ಟಲ್ಲ, ಯಾರ್ಯಾರೂ ಒಪ್ಪಂಗಿಲ್ಲ. ಇವೇನು ಹೇಳಿದ್ಲ ಇವರು, ಇನ್ನೂ ಅನೇಕ ಇದಾರೆ ಸಪ್ತದರ್ಶಿಗಳು, ಅವ್ರ ಹೆಸರೇ ಇಲ್ಲ. ಹಂಗೆ ನಿಮ್ಮ ಹೆಸರು ಮಾಯ ಆಗ್ತೈತೆ, ಅದನ್ನ ಪ್ರಶ್ನೆನೇ ಇಲ್ಲ. ನೀವು ಹೇಳಿದ ಕೂಡಲೇ ಮುಗೀತದ. ಹಂಗೆ ಆಗ್ಬೇಕು. ಮತ್ತೆ ಇತಿಹಾಸ ಅಂದ್ರೆ ಏನು, ಎಲ್ಲರೂ ಕಾಯಂ ಉಳಿಬೇಕಾ? ಇಲ್ಲ ಇಲ್ಲ. ಏನೋ ಒಂದು ಮೂರ್ತಿ ಮಾಡ್ಕೊಂಡು ಸರ್ ಮುಗಿದು ಹೋತು. ಈಗ ಮಹಾಂತೇಶ್ ಕವಟಗಿಮಠ ಕೈಯಾಗಿ ಈಗ ಕೊಡ್ಬೇಕು. ಇಲ್ಲ ಇನ್ನೊಂದು 5 ವರ್ಷ ಆದ ನಂತರ ಕೊಡ್ತಾನ ಇಲ್ಲ. ನೀವು ಮಾರ್ಗದರ್ಶನಕ್ಕೆ ಆಗ್ರಿ, ಸಲಹೆಗಾರರಾಗ್ರಿ, ಅಜೀವ್ ಚಂದಾದಾರ ಆಗಿರಲ್ಲ, ಯಾರು ಬೇಡ ಅಂತಾರ. ಅಜೀವ್ ಚಂದಾದಾರ ಆಗ್ಬೋದು ಅಂದ್ರೆ ಅಜೀವ್ ಸದಸ್ಯತ್ವ ಆಗ್ಬೋದು. ಅದಕ್ಕೆ ಮಹಾಂತೇಶ್ ಕವಟಗಿಮಠರು ಬಹಳ ಚಾಣಾಕ್ಷಿ, ಎಷ್ಟು ಹೇಳಿದ್ರು ಕಡಿಮೆನೆ. ಮತ್ತು ಆಶೀರ್ವಾದ ಒಂದು ಐತ್ಲ ಚಿದಾನಂದ ಕೋರೆ ಬೆಳೆಸಲಿಕ್ಕೆ ಮಾರ್ಗದರ್ಶಕರು ಇದ್ರು ಅವರು. ಹೆಂಗೆ ಚೇರ್ಮನ್ ಕಿ ಮಾಡೋದಂದ್ರೆ, ಈ ಕಡೆ ನಾವು ಹುಬ್ಳಿ ಒಯ್ದಿದ್ರು ಕಾಲೇಜ, ನಾವು ಇಲ್ಲೇ ತಂದೇವೆ, ಮತ್ತಿನ್ನು ಎಲ್ಲ ಹುಬ್ಳಿ ಒಯ್ತಾರ ಅವರು, ಇಲ್ಲೇ ಆಗ್ಬೇಕು ಅಂತ ನಾವು ಹೋರಾಟ ಮಾಡತ್ತೇವೆ, ನಮಗೆಲ್ಲ ಮತ ಹಾಕೋದು ಕೂಡ ಹಾಕಿರು, ಚೇರ್ಮನ್ ಕೂಡ ಆದ್ರು. ಅಂದ್ರೆ ಮಲ್ಯ ಕವಟಗಿಮಠ ಅವರು ಒಂದ ಕೈಲಿನಾಗ ಮೂರ್ ಮೂರು ಹಾಕಿ ಹೊಡೆದಾರ ಅವ್ರು. ಇಲ್ಲಿ ಕಾಲೇಜ್ ಹೆಸರು ಆತು, ಬಸವಪ್ರಭು ಚೇರ್ಮನ್ರಾದ್ರು, ನಂತರ ಮೆಂಬರ್ಶಿಪ್ ಆತು, ಕಾಲೇಜು ಬಂತು, 4 ಹಕ್ಕಿ ಹಂಗ ಹಂಗ ಹಂಗೆ ನೋಡಿದ್ರೆ ಅದಕ್ಕೆ ಇವರು ಕೂಡ ಚಾಣಾಕ್ಷಿದಾರೆ. ಇವರು 4 ಯಾಕೆ 5 ಹಕ್ಕಿ ಹೊಡಿತಾರೆ, ಅಷ್ಟು ತಾಕತ್ತನಿದೆ. ಒಟ್ಟಾರೆ ಮಹಾಂತೇಶ್ ಕವಟಗಿಮಠರ ಕೈಯಲ್ಲಿ K.L.E ಕೊಟ್ಟರೆ ಸುಭದ್ರ ಇರ್ತೈತಿ, ಎಲ್ಲರದೈತೆ ಅದು, ಇವ್ರದ್ದು ಇವ್ರು ಅಂತಲ್ಲ, ಎಲ್ಲರದೈತಿ. ಅದಕ್ಕೆ ಕೋರೆಯವ್ರು ಭಾಳ ದೊಡ್ಡ ಮನ್ಸು ಮಾಡ್ಬೇಕು. ಡಿಸೆಂಬರ್ದಾಗ ಬಂತ್ಗೆ ಎಲ್ಲ ಲೆಕ್ಕಾಚಾರ ಹಾಕೋತಾರೆ, ಯಾರ್ಯಾರ ಸ್ಟೇಟಸ್ ಎಲ್ಲೆಲ್ಲಿದೆ, ಯಾರ್ಯಾರು ಗುಪ್ತ ಸಭೆ ಮಾಡತ್ತಾರ, ಅದು ಗೊತ್ತೈತಿ ನಿಮಗೆ. ಮತ್ತು ಕೊನ್ನೂರು ಏನಂದ್ರೆ ಅವ್ರೊಬ್ಬರು ಬಂದ್ರೆ ಬರಲಿ, ಏನು ಭಾಳ ದೊಡ್ಡ ಹೋರಾಟ ಮಾಡಿ ಬಂದ್ರೆ ಬರಲಿ, ಕವಟಗಿಮಠ ಅದಕ್ಕೇನು ವಿರೋಧ ಮಾಡ್ಲಿಕ್ಕಿಲ್ಲ ನನಗೆ ಅನಿಸ್ತೈತೆ ಅದು. ಮತ್ತು ಕೋರೆಯವ್ರ ಮಾತು ಕೇಳಿದ್ರೆ ವಿರೋಧ ಮಾಡ್ತಾರೆ ಅವ್ರು, ಸೋಲ್ಸೋದ ಪ್ರಯತ್ನ ಮಾಡ್ತಾರೆ. ಆದ್ರೆ ಮಾಡ್ಲಿಕ್ಕಿಲ್ಲ, ಅವ್ರೇನು ಭಾಗವಹಿಸ್ಲಿಕ್ಕಿಲ್ಲ, ಅವ್ರವ್ರ ತಕ್ಕಂತ ಅವ್ರವ್ರಿಗೆ ಬಿಟ್ಟು ಕೊಡ್ತಾರೆ ಅವರು. ಅಷ್ಟು ದೊಡ್ಡ ಗುಣ ಇದೆ ಮಹಾಂತೇಶ್ ಕವಟಗಿಮಠ ಅವ್ರದ್ದು. ಅದಕ್ಕೆ ಅವ್ರಿಗೆ ಕೊಟ್ರೆ ಭಾಳ ಒಳ್ಳೇದು. ಇದು ಎಲ್ಲರೂ ಅಷ್ಟು ಸಲಹೆ 500ಕ್ಕಿಂತ ಹೆಚ್ಚು ಜನರಿಗೆ ಸಲಹೆ ಇದೆ ಅದು. ಈಗ ಸದ್ಯಕ್ಕೆ ಒಂದು ನಿರ್ದೇಶಕರು ಯಾರೂ ವಿರೋಧ ಮಾಡಂಗಿಲ್ಲ, ಯಾಕಂದ್ರೆ ಯಾರು ವಿರೋಧನ ಕಟ್ಕೊಂಡಿಲ್ಲ ಇವರು. ತಮ್ದಾಯ್ತು, ತಮ್ಮ ಕೆಲಸ ಆಯ್ತು. K.L.E ಬೆಳವಣಿಗೆ ದೊಡ್ಡ ಸಹಾಯ ಇದೆ. ಮುಖ್ಯ ಸ್ವಚ್ಛತೆಗೆ ಇದ್ದಾಗಲೂ ಮಾಡಿದ್ದಾರೆ, ಇಲ್ದಾಗಲೂ ಮಾಡಿದ್ದಾರೆ. ಮತ್ತು ನಿಮಗೆ MP ticket ತರ್ಲಿಕ್ಕೆ ಅವರು ದೊಡ್ಡ ಪ್ರಯತ್ನ ಮಾಡಿದರು. ನೀವು ಇವ್ರಿಗೆ ಪ್ರಯತ್ನ ಮಾಡ್ಬೇಕಾಗಿತ್ತು. ಸ್ವಲ್ಪ ಯಾಕೆ ಹಿಡಿವ್ರಿ ಅಂತಂದ್ರೆ ಅಲ್ಲಿ ನೀವು ದೋಸ್ತಿ ಮಾಡೋದ್ರಿಂದ ಅಲ್ಲಿ MP ticket ಹೋಗ್ತದೆ ಬೆಳಗಾವ್ದು. ಇಲ್ಲ ಮಹಾಂತೇಶ್ ಕವಟಗಿಮಠ ಒಬ್ಬರ ಹೋಗಿ ಏನಾದ್ರು ಪ್ರಯತ್ನ ಮಾಡ್ತಾರೆ ಅಂದ್ರೆ ಆಗತ್ತಿತ್ತು ಅದು. ಕೋರವ್ರು ನಿಮ್ಮ ಹಿಂದಿದಾರ ಅಂತ ಗೊತ್ತಾಗ್ಬಿಡ್ತಾವೆ. ಅಮಿತ್ ಶಾಗ ಅದು ನಡಲಿಲ್ಲ, ಮೋದಿ ಕಡೆ ಅಲ್ಲಿ ಇಷ್ಟು ಹೋಗಲಿಲ್ಲ, ಅಮಿತ್ ಶಾನ ಟಿಕೆಟ್ ಎಲ್ಲ ಫೈನಲ್ ಮಾಡೋರು.
ಅದಕ್ಕೆ ಈಗೇನು ಹೇಳಿಲ್ಲ, ಎಷ್ಟೆಷ್ಟು ಕುಟುಂಬಗಳು ತೆಗ್ಗಿನ ಮನೆ ಹೋದ್ರು, ಜೀರಿಗೆ ಹೋದ್ರು, ಪಿ ಪಾಟೀಲ್ ಹೋದ್ರು, ಅಟಾಗೌಡ್ರು ಹೋದ್ರು, ಕೊಟ್ರ ಶೆಟ್ಟಿ ಹೋದ್ರು, ಅರವಳ್ಳಿ ಪಾಟೀಲ್ರು ಹೋದ್ರು, ಒಂಟಮೂರಿ ದೇಶ ಹೋದ್ರು, ಬಿದ್ರಿ ಕುಟುಂಬ ಹೋದ್ರು. ಈಗ ನಿಮ್ಮ ಸಾರದೆ ಬಿಟ್ಟು ಕೊಡ್ಬೇಕು ಅಷ್ಟ, ಬಾಕಿ ಏನೇನಿಲ್ಲ, ಯಾರ್ದು ತಕರಾರಿಲ್ಲ. ಮತ್ತು ಆರಾಮಾಗ್ತೈತಿ. ಮತ್ತು ಮತ್ತು ಕೋರೆ ನಿಮ್ಮ ಹೆಸರು ಉಳಿತೈತಿ. ಮತ್ತು ಏ ಇದ್ದಾಗನ ಬಿಟ್ಟು ಕೊಟ್ರಪ್ಪ ಅಂತ ನೀವೇ ಇನ್ನೊಂದು 5 ವರ್ಷ ಗಾಳಿಪಟ ನಿಮ್ಮ ಕೈಯಾಗ ಹಿಡ್ಕೊಂಡು ಕೂತ್ರಿ ಅಂದ್ರೆ ಶಿವಾಯನಮ. ಏನು ಮಾಡ್ತೀರಿ ಮಾಡ್ರಿ. ಒಟ್ಟು ಎಲ್ಲರ ಅಭಿಪ್ರಾಯ ಐತಿ, ಮತ್ತು ಸದಸ್ಯರದ್ದು ಅಭಿಪ್ರಾಯ ಅದೇ ಐತೆ. ಭಾಳ ಚಂದ ಹ್ಯಾಂಡಲ್ ಮಾಡ್ತಾರೆ ಅವರು ಮೆಂಬರ್ಶಿಪ್ಪನ್ನು. ಮತ್ತು ಅವ್ರು ಬಂದ ನಂತರ ಎಲ್ಲ ಕರ್ನಾಟಕ ತುಂಬೆಲ್ಲ ಮೆಂಬರ್ಶಿಪ್ ಮಾಡೇ ಮಾಡ್ತಾರೆ ಅವ್ರು. ನಿಮ್ಗತ್ಲೆ ಒಂದು ಒಂದು ಪೆಟ್ಟಿಗೆ ಇಟ್ಕೊಂಡು ಕೊಂಡಂಗಿಲ್ಲ ಅವ್ರು. ಮತ್ತು ಎಲ್ಲರಿಗೆ ಗಾಳಿಪಟ ಹಾರೇ ಬಿಡ್ತಾರೆ ಅವ್ರು. ಅಟ್ ಚೆನ್ನಾಗಿದ್ದಾರೆ, ಯಾಕಂದ್ರೆ ಓಪನ್ ಕುಸ್ತಿ ಆಗಲಿ ಅಂತಾರೆ ಅವರು. ಹಿಂದಿನ ಬಾಗಿಲೇ ಯಾಕೆ ಬರೋದು? ನೀವು ಹಿಂದಿನ ಬಾಗಿಲೇ ಬಂದ್ರಿ 2 ಸಲ MP ಆಗಿ ಬರಲಿ. ಏನಂದ್ರೆ ಶಂಕರಾನಂದ ಆಶೀರ್ವಾದ ಮತ್ತೊಂದು ಆಶೀರ್ವಾದ ಇತ್ತು. ಮತ್ತು 500 ಕೋಟಿ ಅಲ್ಲಿ ದೇಣಿಗೆನೂ ಕೊಡ್ಬೇಕಾಗಿತ್ತು ಅಂದ್ರೆ ಕೊಟ್ಟರೆ ಆದ್ರೆ ಬರೋಬರ ಆತು. ಈಗ ಮಹಾಂತೇಶ್ ಕವಟಗಿಮಠ ಬೆಳಿಬೇಕಲ್ಲ, ಅವ್ರು MP ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು, ಅದಕ್ಕೆಲ್ಲ KLEಗೆ ಲಾಭ. ಮತ್ತು ಇಲ್ಲಿ ಚೇರ್ಮನ್ ಆದ್ರಲ್ಲಿ ಮತ್ತು ಕೇಂದ್ರದವ್ರು ಇವ್ರಿಗೆ ಕರೆದು ಕೊಡ್ತಾರೆ. ಮತ್ತು ಯಾವ ಪಕ್ಷದ ಕರ್ ಟಿಕೆಟ್ ಕೊಟ್ಟು ಮತ್ತೆ ಮಂತ್ರಿನೂ ಮಾಡ್ತಾರೆ. ಮತ್ತು ಮಂತ್ರಿ ಆದ್ರೆ ಮುಗೀತ್ಲ. ಮತ್ತು KLEಯಾಗ ಎಂದು ಎಂದು ಬರೋದು? ಮತ್ತು ಕೆಂಪು ಲೈಟ್ ವೈ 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 ಅಂತ ಸ್ಕ್ವಾಡ್ ಯಾವಾಗ ಬರೋದು? ನಿಮ್ಗೆ ಸ್ಕ್ವಾಡ್ದ ಭಾಗ್ಯ ಉಳಿಲಿಲ್ಲ. ರಾಜ್ಯಪಾಲರೇ ಮಾಡ್ಬೇಕಾಗಿತ್ತು. ಆ್ಯಕ್ಚುಲಿ BJP ರಾಜ್ಯಪಾಲ ಮಾಡ್ಬೇಕಾಗಿತ್ತು, ತಪ್ಪಿರ ಅವರು. ಯಾಕಂದ್ರೆ ನೀವು ಮಿಲಾಪಿ ಕುಸ್ತಿ ಆಡೋರು, ಅದಕ್ಕೆ ಮಾಡಲಿಲ್ಲ ಅವರು. ಸತೀಶ್ ಜಾರಕಿಹೊಳಿ ಬೆಂಬಲ ತೊಗೊಂಡು ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿನ ಗಪ್ಚುಪ್ಪಾಗಿ ಆರಿಸ್ತಂದ್ರೆ ನಮಗೇನು ಗೊತ್ತಿಲ್ಲ ಅಂದರೆ ಅನ್ನ ಸಬ್ಜೋಲಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟ ಶಹಾಗ. ಶಹಾ ಅವ್ರು ನಿಮ್ಮ ಟಿಕೆಟ್ ಹಾರಿಸಿರು, ನಿಮ್ಮ ಜೊತೆ ಕವಟಗಿಮಠರ ಟಿಕೆಟ್ನು ಹಾರಿಸಿರು. ಇಲ್ಲ ಕವಟಗಿಮಠಕ್ಕೆ ಬೆಳಗಾವಿ ಇತ್ತು ಅದು ಟಿಕೆಟ್ ಇತ್ತು ಅದು. ಮತ್ತು ಆರಿಸಿ ಬರ್ತಿದ್ರು, ಆರಾಮ ಆರಿಸಿ ಬರ್ತಿದ್ರು. ಹಂಗೆ ವಾತಾವರಣ ಇತ್ತು. ಮತ್ತು ಚಾಣಾಕ್ಷ ರಾಜಕಾರಣಿ ಇಂಪಾರ್ಟೆಂಟ್. KLE ಚಾಣಾಕ್ಷನೂ ಬೇಕಲ್ಲ. ಮತ್ತು ಜಂತ್ರ ತಂತ್ರ ಮಂತ್ರ ಕುತಂತ್ರ ಎಲ್ಲರೂ ಗೊತ್ತೈತಿ ಅವ್ರಿಗೆ. ಒಟ್ಟು ಮಹಾಂತೇಶ್ ಕವಟಗಿಮಠ ಆಗ್ಬೇಕು ಅನ್ನೋದು ಅಭಿಪ್ರಾಯ ಎಲ್ಲಾರ್ದೈತಿ. ಮತ್ತು ಇವತ್ತು ಶುಕ್ರವಾರ, ಮುಂದಿನ ಶುಕ್ರವಾರ ಮತ್ತೊಂದು ಬರ್ತೇವೆ ನಾವು. ಪ್ರತಿ ಶುಕ್ರವಾರ ಅಂದ್ರೆ ಶುಭ ಶುಕ್ರವಾರಕ್ಕೆ ಶುಭ ಸುದ್ದಿ ಹೇಳ್ಬೇಕಂತ. ಅದಕ್ಕೆ ಮುಂದಿನ ಸಲ ಮತ್ತೊಂದು ಶುಭ ಸುದ್ದಿ KLಇದ್ದ ಇದು ವಾರಕ್ಕೊಂದು ಮಾಡ್ತೇವೆ ನಾವು ಚುನಾವಣೆ ಆಗುತ್ತಕ್ಕ ಡಿಸೆಂಬರ್ ವರೆಗೆ. ಯಾಕಂದ್ರೆ ಹೊಸ ಹೊಸ ಸುದ್ದಿ ಹೇಳೋರು ನಾವ, ಯಾರ್ಯಾರು ಹೇಳಂಗಿಲ್ಲ, ಹೇಳಕ್ಕೆ ಆಗಂಗನೇ ಇಲ್ಲ. ಅಂತ ಒಳ ಸುದ್ದಿ ಕೊಡೋರು ಭಾಳ ಮಂದಿ ಬರತ್ತಾರೆ. ಈಗ ಆಫೀಸಿಗೆ ಬಂದು ಕೂತ ನಮ್ದೇ ಚಾ ಕೊಡೋದು ಫುಲ್ ಇಷ್ಟು ಹೇಳಿ ಹೊಂಟಿದಾರೆ. ಇರಲಿ, ಏನು ಮಾಡ್ತಾರೆ ಮಾಡಲಿ. ಒಟ್ಟ ಮಹಾಂತೇಶ್ ಕವಟಗಿಮಠ KLE chairman ಆಗ್ಬೇಕು ಅಂತ ಅಭಿಪ್ರಾಯ ಇದೆ. ಕೋರೆ ಅವ್ರ ಗಮನಕ್ಕೆ ತಂದಿದ್ದೇವೆ. ಕೋರೆ ಅವ್ರು ಏನು ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಗಾಳಿಪಟ ಮಾತ್ರ ಅದೇನು ದಾರಿ ಐತ್ಲ, ಅದು ಕವಟಗಿಮಠ ಕೊಟ್ರೆ ಇನ್ನಷ್ಟು ಎತ್ತರಕ್ಕೆ ಹಾರ್ತೈತೆ ಅದು, ಅವಕಾಶ ಎತ್ತರಕ್ಕೆ ಹಾರಿ ಬಿಡ್ತೈತೆ. ನೋಡ್ರಿ ಏನು ಮಾಡ್ತಾರೆ, ವಿಚಾರ ಮಾಡ್ರಿ. ನಮಸ್ಕಾರ.